ಹಲೋ, ನಮಸ್ಕಾರ. ನಾನು ಕವಿತಾ. ಶಿಶುಗಳಿಗೆ 6 ತಿಂಗಳು ತುಂಬಿದ ಮೇಲೆ ಕೊಡ್ಬೋದಾದಂಥ ಫ್ರೂಟ್ ಪ್ಯೂರಿನ ಹೇಗೆ ಮಾಡೋದು ಅಂತ ತೋರಿಸ್ತೇನೆ. ಈ 4 ಫ್ರೂಟ್ ಪ್ಯೂರಿ ಸಾಫ್ಟಾಗಿರೋ ಹಣ್ಣನ್ನು ಯೂಸ್ ಮಾಡಿ ಮಾಡಿರೋದು. ಹಾಗಾಗಿ ನೀವು ಇದನ್ನು ಬೇಕಿದ್ರೆ ಮಗುಗೆ ಪೀಸ್ 2 ಇಂಚ್ 3 ಇಂಚ್ ಅಷ್ಟು ಉದ್ದುದ್ದಕ್ಕೆ ಕಟ್ ಮಾಡಿ ಕೈ ಕೂಡ ಕೊಡ್ಬೋದು. ಅವ್ರು ಹೆಂಗೆ ತಿಂತಾರೆ ನೋಡಿ, ಬಟ್ ಗಮನಿಸಿ ಎದುರು ಕೂತ್ಕೊಂಡು ಹಾಗೆ ಬಿಟ್ಟು ಹೋಗಬೇಡಿ. ಬಟ್ ಪ್ಯೂರಿ ಥರ ಬೇಕು ಅಂದರೆ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ.
ಸೊ ಬನ್ನಿ ಶುರು ಮಾಡೋಣ ನಮ್ಮ method of making 4 fruit purees. So ಇದಕ್ಕೆ ನಿಮಗೆ ಬೇಕಾಗಿರೋ ಸಾಮಗ್ರಿಗಳು ಬರೀ ಒಂದು ಬೌಲ್ ಮತ್ತು ಒಂದು ಫೋರ್ಕ್. ಸೊ ನೀವು ಟ್ರಾವೆಲ್ ಮಾಡ್ತಿದ್ದೀರಾ ಇಲ್ಲ ಮನೆಯಲ್ಲೇ ಇದ್ದೀರಾ ಅಂದರೂ ಕೂಡ ಇವೆರಡು ಇದ್ದರೆ ಸಾಕು, ನೀವು ಮಗುಗೆ ಪ್ಯೂರಿ ಮಾಡ್ಕೊಳ್ಬೋದು. ಮಿಕ್ಸರ್ ಜಾರ್ ಎಲ್ಲ ಬೇಡ, ಯಾಕಂದರೆ ನಾವಿಲ್ಲಿ ಸಾಫ್ಟ್ ಫ್ರೂಟ್ಸ್ನ ಯೂಸ್ ಮಾಡಿದ್ದೀವಿ. ಸೊ ನಮ್ಮ ಮೊದಲನೇ ಪ್ಯೂರಿ ಬಾಳೆಹಣ್ಣಿಂದು. ಬಾಳೆಹಣ್ಣಲ್ಲಿ ಪೊಟ್ಯಾಷಿಯಮ್ ಮತ್ತು ಕ್ಯಾಲ್ಶಿಯಂ ತುಂಬ ಹೆಚ್ಚಿಗೆ ಇರುತ್ತೆ. ಇದರಲ್ಲಿ ವಿಟಮಿನ್ B6, B2 and C ಕೂಡ ಇರುತ್ತೆ. ಇದರಲ್ಲಿ ಫೈಬರ್ ಹೆಚ್ಚಿಗೆ ಇರೋದ್ರಿಂದ ಮಕ್ಕಳಿಗೆ ಈಸಿಯಾಗಿ ಡೈಜೆಸ್ಟ್ ಆಗುತ್ತೆ, ಜೀರ್ಣ ಆಗುತ್ತೆ. ಸೊ ನಮ್ಮ ಬನಾನಾ ಪ್ಯೂರಿ ರೆಡಿಯಾಗಿದೆ. ಬಾಳೆಹಣ್ಣಿನ ಪ್ಯೂರಿ ಇಲ್ಲ ಬಾಳೆಹಣ್ಣಿನ ರಸ ಅಂತ ಕೂಡ ಹೇಳ್ಬೋದು. ಆದರೆ ಇದಕ್ಕೆ ನಾವು ನೀರೇನು ಹಾಕೋದಿಲ್ಲ. ನೆಕ್ಸ್ಟ್ ಪ್ಯೂರಿ ಪಪಾಯದು. ಇದನ್ನು ಕೂಡ 6 ತಿಂಗಳ ಮೇಲ್ಪಟ್ಟ ಮಕ್ಕಳಿಗೆ ಕೊಡ್ಬೋದು. ಸಿಪ್ಪೆ ಚೆನ್ನಾಗಿ ತೆಗೆದಿಟ್ಕೊಳ್ಳಿ, ಒಂಚೂರು ಕೂಡ ಸಿಪ್ಪೆ ಇರಬಾರ್ದು ಮಕ್ಕಳಿಗೆ ಕೊಟ್ಟಾಗ. ಬೀಜ ಕೂಡ ಅಷ್ಟೇ ನೀಟಾಗಿ ರಿಮೂವ್ ಮಾಡ್ಕೊಳ್ಳೋದು ಒಳ್ಳೆಯದು. ಮತ್ತು ಹಣ್ಣಾದಷ್ಟು ರುಚಿ ಜಾಸ್ತಿ. ಸೊ ಚೆನ್ನಾಗಿ ಹಣ್ಣಾಗಿರೋ ಪಪಾಯ ನೋಡಿ ತಗೊಳ್ಳಿ. ಪಪಾಯ ಇಮ್ಯುನಿಟಿನ ಹೆಚ್ಚಿಸುತ್ತೆ, ರೋಗ ನಿರೋಧಕ ಶಕ್ತಿನ. ಮತ್ತು ಇದು ಐರನ್ ಹೆಚ್ಚಾಗಿದೆ ಇದರಲ್ಲಿ, ವಿಟಮಿನ್ A, C, E ಎಲ್ಲ ಇದೆ. ಮತ್ತು ಹೊಟ್ಟೆಲಿ ಹುಳ ಇದ್ದರೆ ಕೂಡ ಇದು ಅದನ್ನು ಹೋಗಲಾಡಿಸುತ್ತೆ. ನಮ್ಮ ಪಪಾಯ ಪ್ಯೂರಿ ರೆಡಿಯಾಗಿದೆ. ಇದನ್ನು ಬೇಬಿಗಿಷ್ಟ ಆಗಿರೋ ಬೌಲ್ಗೆ ಹಾಕಿ ಸರ್ವ್ ಮಾಡಿ. ಈಗ ಮಾಡೋಣ ಮ್ಯಾಂಗೋ ಪ್ಯೂರಿ. ಮಾವಿನ ಹಣ್ಣಿನ ಕಾಲ ಈಗ ಇನ್ನೇನು ಮುಗಿತಾ ಬಂತು, ಬಟ್ ಸ್ಟಿಲ್ ಮಾವಿನ ಹಣ್ಣು ಸಿಕ್ತು ಅಂದರೆ ಚೆನ್ನಾಗಿ ಹಣ್ಣಾಗಿ ಸ್ವಲ್ಪ ರುಚಿಯಾಗಿರುತ್ತಲ್ಲ, ಹಣ್ಣು ಚೆನ್ನಾಗಿದ್ದರೆ ಅಂಥದ್ದನ್ನು ತೊಗೊಳ್ಳಿ. ಸೊ ಮ್ಯಾಂಗೋ ಬೆನಿಫಿಟ್ಸ್ ಏನಂದರೆ ಇದರಲ್ಲಿ ವಿಟಮಿನ್ ಸಿ ಮತ್ತು ಬಿ ಹೆಚ್ಚಿಗೆ ಇದೆ, ಪ್ರೋಟೀನ್ ಮತ್ತು ಪೊಟ್ಯಾಷಿಯಮ್ ಕೂಡ ಇದೆ ಇದರಲ್ಲಿ. ಇದು ಮಕ್ಕಳನ್ನ ಬ್ರೈನ್ ಡೆವಲಪ್ಮೆಂಟ್ಗೆ ಸಹಾಯಕಾರಿ ಮತ್ತು ಇದು ಕಣ್ಣಿಗೆ ಕೂಡ ತುಂಬ ಒಳ್ಳೆಯದು. ಇದನ್ನು 6 ತಿಂಗಳ ಮೇಲ್ಪಟ್ಟ ಮಕ್ಕಳಿಗೆ ನೀವು ಕೊಡ್ಬೋದು, ಯಾಕಂದರೆ ಇದು ತುಂಬ ಬೇಗ ಜೀರ್ಣ ಕೂಡ ಆಗುತ್ತೆ. ಸೊ ಮಾವಿನ ಹಣ್ಣಿನ ಪ್ಯೂರಿ ರೆಡಿಯಾಗಿದೆ.
ನಾಲ್ಕನೇ ಮತ್ತು ಕೊನೆ ಪ್ಯೂರಿ ಸಪೋಟ ಪ್ಯೂರಿ ಮಾಡ್ತಿದ್ದೀವಿ. ಸಪೋಟಾನ ಸಾಮಾನ್ಯವಾಗಿ 6 ತಿಂಗಳಿಗೆ ಕೊಡ್ಬೋದು, ಬಟ್ ನಾನು ರಿಸರ್ಚ್ ಪ್ರಕಾರ 7 ತಿಂಗಳು ಅಂತ ತುಂಬ ಕಡೆ ಓದಿದೆ. ಹಾಗಾಗಿ ನಾನು 7 ತಿಂಗಳು ಅಂತ ಹೇಳ್ತೀನಿ. ಯಾವುದಕ್ಕೂ ನಿಮ್ಮ ಡಾಕ್ಟರ್ ಜೊತೆ ಒಂದ್ಸರಿ ಮಾತಾಡಿ, ತೊಂದರೆ ಇಲ್ಲ. ಇದರಲ್ಲಿ ಐರನ್ ಮತ್ತು ಪೊಟ್ಯಾಷಿಯಮ್ ಹೆಚ್ಚಿಗೆ ಇದೆ, ವಿಟಮಿನ್ ಬಿ, ವಿಟಮಿನ್ ಸಿ ತುಂಬ ಹೆಚ್ಚಿಗೆ ಇದೆ ಇದರಲ್ಲಿ. ಆ್ಯಂಟಿ ಆಕ್ಸಿಡೆಂಟ್ಸ್ ಮತ್ತು ಮಿನರಲ್ಸ್ ಕೂಡ ಸಪೋಟ ಹೊಂದಿರುತ್ತೆ. ಮತ್ತು ಇದು ಕೆಮ್ಮು ಮತ್ತು ನೆಗಡಿಗೆ ಒಳ್ಳೆಯದು. ಸೊ ಮಕ್ಕಳಿಗೆ ಕಫ ಇದ್ದಾಗ ಇದನ್ನು ಕೊಡಿ, ತೊಂದರೆ ಇಲ್ಲ. ಮತ್ತು ತುಂಬ ಸುಲಭವಾಗಿ ಜೀರ್ಣ ಆಗೋದ್ರಿಂದ 7 ತಿಂಗಳು ಮಕ್ಕಳಿಗೆ ಕೊಡೋದು ಒಳ್ಳೆಯದು. ಸೊ ಇದನ್ನು ಸಾಫ್ಟಾಗಿ ಫೋರ್ಕ್ ಯೂಸ್ ಮಾಡಿ ಈ ಥರ ಮ್ಯಾಶ್ ಮಾಡಿ ಪುಟಾಣಿಗೆ ಇಷ್ಟ ಆಗಿರೋ ಬೌಲ್ಗೆ ಹಾಕಿ ಪಾಪುಗೆ ಸರ್ವ್ ಮಾಡಿ. ಸಪೋಟ ಪ್ಯೂರಿ.
ಸೊ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ನಮ್ಮ ಚಾನಲ್ನಲ್ಲಿ ಶಿಶುಗಳಿಗೆ ಉಪಯೋಗಕಾರಿಯಾಗಿರೋ ತುಂಬ ರೆಸಿಪಿ ಇದೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಅದ್ರ ಪಕ್ಕದಲ್ಲಿ ಸಬ್ಸ್ಕ್ರೈಬ್ ಆ್ಯಂಡ್ ಬೆಲ್ ಐಕನ್ ಎರಡು ಇಂಪಾರ್ಟೆಂಟ್, ಅದನ್ನು ಒತ್ತಿ. ಮತ್ತು ಏನೇ ನಾನು ವಿಡಿಯೋ ಹಾಕಿದ್ರೂ ನಿಮ್ಗೆ ಇಮಿಡಿಯೇಟ್ ನೋಟಿಫಿಕೇಷನ್ ಸಿಗುತ್ತೆ. ಸೊ ಇನ್ನೊಂದು ಹೊಸ ಹೊಸ ರೆಸಿಪಿಯೊಂದಿಗೆ ಮೀಟ್ ಮಾಡೋಣ. ಅಲ್ಲಿ ತನಕ ನಮಸ್ಕಾರ, ಟೇಕ್ ಕೇರ್ ಆ್ಯಂಡ್ ಬಾಯ್.